ಪ್ರಿಯ ವೀಕ್ಷಕರೇ, ಈ ಒಂದು ಸುದ್ದಿ ಕೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಬೇಸರ ಆಗುತ್ತೆ. ಬೆಳ್ಳಂಬೆಳಿಗ್ಗೆ ಈ ಒಂದು ಸುದ್ದಿ ಕೇಳಿ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕಣ್ಣೀರು ಬರದ ಬಂದ ಬಂದಿರುವಂತಾಗಿದೆ. ಯಾಕೆಂದ್ರೆ ಕನ್ನಡದ ಹಿರಿಯ ನಟ ಬ್ಯಾಂಕ್ ಜನಾರ್ಧನ್ ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇವರಿಗೆ ಎಪ್ಪತ್ತಾರು ವರ್ಷ ವಯಸ್ಸಾಗಿತ್ತು. ಬೆಂಗಳೂರಿನಲ್ಲಿ ರಾತ್ರಿ ಎರಡು ಮೂವತ್ತರ ಅಂದ್ರೆ ಬೆಳಗಿನ ಜಾವ ಎರಡು ಮೂವತ್ತರ ಸುಮಾರಿಗೆ ಬ್ಯಾಂಕ್ ಜನಾರ್ಧನ್ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದಂತಹ ಬ್ಯಾಂಕ್ ಜನಾರ್ಧನ್ ಅವರು ಕನ್ನಡ ಚಿತ್ರರಂಗದ ಹಿರಿಯ ನಟ. ಬೆಂಗಳೂರಿನಲ್ಲಿಯೇ ತಮ್ಮ ಶಿಕ್ಷಣ ಪೂರ್ತಿಗೊಳಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಚಿತ್ರರಂಗದಲ್ಲಿ ಸಕ್ರಿಯರಾಗ್ತಾರೆ. ಈವರೆಗೂ ಒಂದಲ್ಲ ಎರಡಲ್ಲ ಐನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರ ಸಿನಿಮಾಗಳನ್ನೆಲ್ಲ ನಾವೆಲ್ಲರೂ ಕೂಡ ನೋಡಿರ್ತೀವಿ. ಎಲ್ಲಾ ಸ್ಟಾರ್ಸ್ ಗಳ ಜೊತೆ ಇವರು ಪೋಷಕ ಪಾತ್ರಗಳಲ್ಲಿ ಮಾಡಿದವರು. ಜುಗ್ಗನ ಪಾತ್ರ ಆಗಿರ್ಬೋದು, ಸಿಕ್ಕಾಪಟ್ಟೆ ಸೂಪರ್ ಮಾಡ್ತಾರೆ. ಮತ್ತೆ ಪೊಲೀಸ್ ಪಾತ್ರ ಆಗಿರ್ಬೋದು, ಉಶ್ ಚಿತ್ರವನ್ನ ನೋಡಿರ್ಬೋದು, ಅದ್ರಲ್ಲಂತೂ ಸಿಕ್ಕಾಪಟ್ಟೆ ಕ್ಯಾರೆಕ್ಟರ್ ನ ಸಖತ್ತಾಗಿ ಮಾಡಿರ್ತಾರೆ. ಸಿನಿಮಾ ಮಾತ್ರವಲ್ಲದೆ ಕಿರುತೆರೆ ಮತ್ತೆ ರಂಗಭೂಮಿಯಲ್ಲೂ ಕೂಡ ತೊಡಗಿಸ್ಕೊಂಡಂತವ್ರು. ಹಾಸ್ಯ ನಟರಾಗಿ ತಮ್ಮದೇ ಆದಂತಹ ಛಾಪನ ಮೂಡಿಸಿದ್ರು. ಉಪೇಂದ್ರ ನಿರ್ದೇಶನದ ತರ್ಲೆ ನನ್ ಮಗ, ಉಶ್ ಸಿನಿಮಾ ಹಾಗೂ ಕೌರವ ಸೇರಿದಂತೆ ಸಾಕಷ್ಟು ಸಿನಿಮಾಗಳು ಇವರದ್ದು ಗಮನ ಸೆಳೆದಿತ್ತು. ಪಾಪ ಪಾಂಡು, ಮಾಂಗಲ್ಯ, ರೋಬೋ ಫ್ಯಾಮಿಲಿ, ಜೋಕಾಲಿ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ರು. ಬಟ್ ಇವರಿಗೆ ವಯೋಸಹಜ, ತುಂಬಾನೇ ಆರೋಗ್ಯ ಕೂಡ ಹದಗೆಟ್ಟಿತ್ತು. ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಧ್ಯರಾತ್ರಿ ಎರಡು ಮೂವತ್ತರ ಒಂದು ಸುಮಾರಿಗೆ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ, ಅಗಲಿಕೆಯಾಗಿದೆ.